ಒಂದು ವೆಹಿಕಲ್ ಇಂದ ಡ್ರಿಂಕ್ಸ್ ಬಂದಿದೆ. ಬಂದ್ಬಿಟ್ಟು ಅವ್ರು ಇಲ್ಲಿ mullayanagiri ಸ್ಟೆಪ್ ಹತ್ರ ಒಂದು 50 ಮೆಟ್ಲು ಸ್ಟೆಪ್ ಹತ್ರ ಅಲ್ಲಿ ಕುತ್ಕೊಂಡು ಆರಾಮಾಗಿ ಡ್ರಿಂಕ್ಸ್ ಎಲ್ಲ ಮಾಡಿ ಸ್ವಲ್ಪ ಇದು ಮಾಡ್ತಿದ್ದಾರೆ. ಮತ್ತೆ ಹೋಗೋ ಬರೋ ಹೆಣ್ಮಕ್ಳಿಗೆ ಡ್ರಿಂಕ್ಸ್ ಬೇಕಾ ಅಂತ ಕೇಳಿದ್ದಾರೆ. ಇದು ಚೆಕ್ ಪೋಸ್ಟ್ ಅಲ್ಲೂ ಚೆಕ್ ಮಾಡ್ತಾ ಇಲ್ಲ, ಏನೋ ಗೊತ್ತಿಲ್ಲ. ಆದ್ರೆ ಎಲ್ಲ ಬಂದ್ಬಿಟ್ಟು
ವಾಟರ್ ಬಾಟ್ಲಿನೂ ತುಂಬಾ ಬರ್ತಾ ಇದೆ.
ವಾಟರ್ ಬಾಟ್ಲಿಂದ ಹಿಡಿದು ಡ್ರಿಂಕ್ಸ್ ಇಂದ ಹಿಡಿದು ಇದರ ಆರಾಮ ಪ್ಲಾಸ್ಟಿಕ್ ಗ್ಲಾಸ್ ಇದಾವೆ, ಪ್ಲಾಸ್ಟಿಕ್ ಗ್ಲಾಸ್ ಪ್ಲಸ್ ಡ್ರಿಂಕ್ಸ್ ಇವೆಲ್ಲ ಇದಾವೆ. ಇವೆಲ್ಲ ಚೆಕ್ ಪೋಸ್ಟ್ ಚೆಕಿಂಗ್ ಆಗದೆ ಬರ್ತಾ ಇರೋದು. ಏನಕ್ಕಂದ್ರೆ ಇದು ಆನ್ಲೈನ್ ಮಾಡಿದ್ದಾರೆ, ಆನ್ಲೈನ್ ಮಾಡಿ ಅದೇನಾಗಿ ಸ್ಕ್ಯಾನ್ ಮಾಡಿ ಕಳಿಸಿದಾರೆ, ಸೀದಾ ಚೆಕಿಂಗ್ ಆಗ್ತಾ ಇಲ್ಲ. ಇದು ಚೆಕಿಂಗ್ ಆಗ್ಬೇಕು. ಚೆಕಿಂಗ್ ಆಗ್ಲಿಲ್ಲ ಅಂದ್ರೆ ಇಲ್ಲಿ ಈ ತರ ಸಮಸ್ಯೆ ಆಗ್ತಾ ಇದೆ. ಅದಕ್ಕೋಸ್ಕರ ಇಲ್ಲಿ ಲೇಡೀಸ್ ನಮಗೆ ಕಂಪ್ಲೇಂಟ್ ಮಾಡಿದ್ರು, ಯಾರೋ ಒಂದು 15 ಜನ ನಮಗೆ ಈ ತರ ಚುಡಾಯಿಸಿದ್ದಾರೆ, ಡ್ರಿಂಕ್ಸ್ ಎಲ್ಲ ಮಾಡ್ತಿದ್ದಾರೆ, ಹೋಗಿ ನೋಡಿ ಅಂತ ತಕ್ಷಣ ನಾವೊಂದು 50-100 ಮೆಟ್ಲು ಮೇಲೆ ಹೋಗುತ್ತೆ. ಅಲ್ಲಿ ಕುತ್ಕೊಂಡಿದ್ರು, ಓಪನ್ ಆಗಿ ಕುತ್ಕೊಂಡಿದ್ರು. ಅದು ಕೆಳಗಡೆಯಿಂದ ಗಾಡಿಯಲ್ಲಿ ಕರ್ಕೊ ಬಂದು ಈ ತರ ಬಿಟ್ಟು ಅವ್ರು ಮೇಲೆ ಹೋಗಿರೋದು. ಅದರಿಂದ ಇದೇನಾದ್ರೆ ಚೆಕ್ ಪೋಸ್ಟ್ ಅಲ್ಲಿ ಚೆಕಿಂಗ್ ಆಗ್ಬೇಕು ಡ್ರಿಂಕ್ಸ್ ಎಲ್ಲ ಈ ತರ. ಇಲ್ಲಾಂದ್ರೆ ಇಲ್ಲೂ ಮುಂಚೆ ತರನೇ ಆಗ್ಬಿಡುತ್ತೆ. ಮುಂಚೆ ಇದೇ ತರ ಇತ್ತು, ನಾವೆಲ್ಲ ಅವಾಯ್ಡ್ ಮಾಡ್ತಿದ್ವಿ ನಾವು mullayanagiri ಎಲ್ಲ ಅಂಗಡಿಯವರು. ಈಗ ಇದು ಮತ್ತೆ ಇದು ಕಂಟಿನ್ಯೂ ಆಗ್ತಾ ಇದೆ. ಯಾಕಂದ್ರೆ ನಾವು ಚೆಕ್ ಪೋಸ್ಟ್ ಅವ್ರ ಮೇಲೆ ಭರವಸೆ ಇಟ್ಕೊಂಡು ಅಲ್ಲಿ ಚೆಕಿಂಗ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದೀವಿ. ಆದ್ರೆ ಈಗ ಈ ತರ ಮತ್ತೆ ರಾತ್ ಆಗ್ತಿದ್ದಾರೆ. ಕೇಳಿದ್ರೆ ನಮ್ಮ ಹತ್ರನೇ ಜಗಳಕ್ಕೆ ಬರ್ತಿದ್ದಾರೆ. ವಾಟರ್ ಬಾಟ್ಲಿ ಕೇಳಕ್ ಹೋದ್ರೆ ಅದು 1 ಲೀಟರ್ ಕೇಳಿದ್ರೆ ನೀವು ಅಲ್ಲೇ ಚೆಕ್ ಮಾಡಲ್ಲ, ನೀವೇ ಆಗ್ತೀವಿ ನಮಗೆ ಕೇಳಕ್ಕೆ, ನೀವೇ ಡಿಪಾರ್ಟ್ಮೆಂಟ್ ಅವ್ರು ಅಂತ ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನೀವೇನಾದ್ರು ಕ್ರಮ ತಗೋಬೇಕು, ಕೈಕೊಳ್ಬೇಕು. ಅದಕ್ಕೆ ಈ ವಿಡಿಯೋ ನಿಮಗೆ ಕಳಿಸ್ತಿದ್ದೀನಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.